ಸಾಯಿ ರೋಟಾವ್ಹೇಟರ್‌ಗಳು Shree Sai Agro Equipments Private Limited ಈ ಸಂಸ್ಥೆಯು ಕೃಷಿ ಉಪಕರಣಗಳ ತಯಾರಿಕೆ ಮಾಡುವ ಭಾರತದ ಅತಿದೊಡ್ಡ ಸಂಸ್ಥೆಗಳಲ್ಲಿ ಒಂದಾಗಿದೆ. ಎಲ್ಲ ತರಹದ ಮಣ್ಣು, ಬೆಳೆ ಮತ್ತು ವಿವಿಧ ಟ್ರ್ಯಾಕ್ಟರ್ ಹಾಗೂ ಎಚ್ಪಿಗೆ ಹೊಂದುವಂತಹ ಕೃಷಿ ಉಪಕರಣಗಳನ್ನು ತಯಾರು ಮಾಡುವ ಭಾರತದ ಅತಿದೊಡ್ಡ ಸಂಸ್ಥೆಗಳಲ್ಲಿ ಒಂದಾಗಿದೆ. ವಿಶ್ವ ದರ್ಜೆಯ ಉತ್ಪಾದನಾ ಸೌಲಭ್ಯಗಳನ್ನು ಹೊಂದಿರುವ ಘಟಕವು ಭಾರತದ ಹುಬ್ಬಳ್ಳಿಯಲ್ಲಿದೆ ಮತ್ತು ಸಾಯಿ ರೋಟಾವ್ಹೇಟರ್‌ಗಳನ್ನ ಮಾರುಕಟ್ಟೆಗೆ ಪ್ರಸ್ತುತಪಡಿಸುತ್ತಿದೆ. ಸಾಯಿ rotavator ವಿಭಿನ್ನ ಭೌಗೋಳಿಕ ಪ್ರದೇಶಗಳ ರೈತರ ವಿಭಿನ್ನ ಮಣ್ಣುಗಳಿಗೆ ಹೊಂದುವಂತಹ ಮೂವತ್ತಕ್ಕಿಂತಲೂ ಹೆಚ್ಚು ವಿಭಿನ್ನ ಮಾದರಿಗಳಲ್ಲಿ ಲಭ್ಯವಿದೆ. ಹದಿನಾರು ಬ್ಲೇಡ್ ಹಾಗೂ ಇಪ್ಪತ್ತು ಬ್ಲೇಡ್ ಮಾದರಿಗಳಲ್ಲಿ ಲಭ್ಯವಿರುವಂತಹ ಎರಡೂವರೆ ಫೂಟ್ ಹಾಗೂ ಮೂರು ಫೂಟ್ ಮಾದರಿಗಳಲ್ಲಿ ಲಭ್ಯವಿದ್ದು, ರೈತರು ತಮ್ಮ ಅವಶ್ಯಕತೆಗೆ ಅನುಸಾರವಾಗಿ ತಮ್ಮ ಮಿನಿ ಟ್ರ್ಯಾಕ್ಟರುಗಳಿಗೆ ಆಯ್ಕೆ ಮಾಡಬಹುದು. ರೆಗ್ಯುಲರ್ ಅಥವಾ ಹೆವಿ ಡ್ಯೂಟಿ ಹೀರೋ ಪ್ಲಸ್ ಮಾದರಿಗಳಲ್ಲಿಯೂ ಕೂಡ ಲಭ್ಯವಿದ್ದು, ನಾಲ್ಕು ಅಡಿ ಮಾದರಿಯಲ್ಲಿ ಮೂವತ್ತು ಬ್ಲೇಡ್, ಐದು ಅಡಿ ಮಾದರಿಯಲ್ಲಿ ಮೂವತ್ತಾರು ಬ್ಲೇಡ್, ಆರು ಅಡಿ ಮಾದರಿಯಲ್ಲಿ ನಲವತ್ತೆರಡು ಬ್ಲೇಡ್, ಏಳು ಅಡಿ ಮಾದರಿಯಲ್ಲಿ ನಲವತ್ತೆಂಟು ಬ್ಲೇಡ್ಗಳೊಂದಿಗೆ ಮೂವತ್ತೈದು ಎಚ್ಪಿ ಮೇಲ್ಪಟ್ಟ ಟ್ರ್ಯಾಕ್ಟರುಗಳಿಗೆ ಲಭ್ಯವಿದೆ. ಐದುನೂರ ನಲವತ್ತು ಆರ್ಪಿಎಂ ಸಿಂಗಲ್ ಸ್ಪೀಡ್ ಅಥವಾ ಒಂದು ಸಾವಿರ R P M multi speed, chain drive ಅಥವಾ ಗೇರ್ ಡ್ರೈವ್, ಸೈಡ್ ಶಿಫ್ಟ್ ಅಥವಾ ಸೆಂಟರ್ ಶಿಫ್ಟ್, ಎಲ್ ಮಾದರಿ ಬ್ಲೇಡ್ಸ್ ಅಥವಾ ಸಿ ಮಾದರಿ ಬ್ಲೇಡ್ಸ್ಗಳಲ್ಲಿ ರೈತರು ವಿವಿಧ ಮಾದರಿಗಳನ್ನ ಆಯ್ಕೆ ಮಾಡಬಹುದು. ಸಾಯಿ ರೋಟಾವ್ಹೇಟರ್‌ಗಳನ್ನು ಅತ್ಯುತ್ತಮ ಗುಣಮಟ್ಟದ ಕಚ್ಚಾ ವಸ್ತುಗಳಿಂದ ಹಾಗೂ ಅತ್ಯುತ್ತಮ ಗುಣಮಟ್ಟದ ಅಲಾಯ್ ಸ್ಟೀಲ್ಗಳಿಂದ ಸದೃಢವಾಗಿ ಮತ್ತು ಹೆಚ್ಚಿನ ಬಾಳಿಕೆ ಬರುವ ಹಾಗೆ ತಯಾರಿಸಲಾಗಿದೆ. ಸಾಯಿ ಸಂಸ್ಥೆಯು ಎಲ್ಲ ಬಿಡಿ ಭಾಗಗಳಿಂದ ಹಿಡಿದು ಕೃಷಿ ಉಪಕರಣಗಳನ್ನು ಸಂಪೂರ್ಣವಾಗಿ ಒಂದೇ ಘಟಕದಲ್ಲಿ ಉತ್ಪಾದಿಸಿದ್ದು, ಎಲ್ಲ ಬಿಡಿಭಾಗಗಳ ಗುಣಮಟ್ಟ, ಸೇವೆ, ಪೂರೈಕೆಯನ್ನ ಶೇಕಡ ನೂರಕ್ಕೆ ನೂರರಷ್ಟು ಭರವಸೆ ನೀಡುತ್ತದೆ.
ಭಾರತ ಸರ್ಕಾರದಿಂದ ಮಾನ್ಯತೆ ಹೊಂದಿರುವ ಸಂಸ್ಥೆಯಿಂದ ಪರೀಕ್ಷಿಸಲ್ಪಟ್ಟು ಪ್ರಮಾಣ ಪತ್ರ ಹೊಂದಿರುವ ಸಾಯಿ rotavator ಕರ್ನಾಟಕದಲ್ಲಿ ಸರ್ಕಾರದ ಸಹಾಯಧನದಲ್ಲಿಯೂ ಕೂಡ ಲಭ್ಯವಿದೆ. ಕರ್ನಾಟಕದಲ್ಲಿ ಶ್ರೀ ಸಾಯಿ ಆಗ್ರೋ ಇಂಡಸ್ಟ್ರೀಸ್ ಸಂಸ್ಥೆಯ ಮುಖಾಂತರ ತಮ್ಮ ಕೃಷಿ ಉಪಕರಣಗಳನ್ನು ರಾಜ್ಯದ ರೈತರಿಗೆ ಸಬ್ಸಿಡಿ ದರದಲ್ಲಿ ಪೂರೈಸುತ್ತಿದೆ. ಹುಬ್ಬಳ್ಳಿ, ಬೆಳಗಾವಿ, ಗೋಕಾಕ, ಜಮಖಂಡಿ, ಬಾಗಲಕೋಟೆ, ವಿಜಯಪುರ, ಗುಲ್ಬರ್ಗ, ಕೊಪ್ಪಳ, ಹಾವೇರಿ, ದಾವಣಗೆರೆ, ಚಿತ್ರದುರ್ಗ, ಶಿವಮೊಗ್ಗ, ಕೋಲಾರ, ಚಿಕ್ಕಬಳ್ಳಾಪುರ, ಅಥಣಿ ಹಾಗೂ ಗದಗಗಳಲ್ಲಿ ಮಾರಾಟ ಶಾಖೆಗಳನ್ನ ಹಾಗೂ ಸೇವಾ ಕೇಂದ್ರಗಳನ್ನ ಹೊಂದಿರುವ ಶ್ರೀ ಸಾಯಿ ಆಗ್ರೋ ಇಂಡಸ್ಟ್ರೀಸ್ ಸಂಸ್ಥೆಯು ರೈತರ ಅಚ್ಚುಮೆಚ್ಚಿನ ಬ್ರ್ಯಾಂಡ್ ಆಗಿ ಜನಪ್ರಿಯತೆಯನ್ನ ಹೊಂದಿದೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ವೆಬ್ಸೈಟ್ಗೆ ಭೇಟಿ ನೀಡಿ W W W dot Sai agro dot com ಅಥವಾ ಹತ್ತಿರದ ನಮ್ಮ ಸಂಸ್ಥೆಯ ಶಾಖಾ ಕಚೇರಿ ಅಥವಾ ವಿತರಕರನ್ನ ಸಂಪರ್ಕಿಸಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಈ ಮೊಬೈಲ್ ನಂಬರ್ಗಳಿಗೆ ಕರೆ ಮಾಡಿ double nine four double five two double four nine three ಅಥವಾ double nine eight zero five five three eight seven two.